ಮತ್ತೆ ಮಹಿಳೆಯರು ಆ, ಬಹಳ ಸೌಭಾಗ್ಯ ಮಾಡಿರ್ಬೇಕು, ಯಾಕಂದ್ರೆ ಬಹಳ ಚೆನ್ನಾಗಿ ಸ್ಪಂದಿಸ್ತಾರೆ. ನಾನು ಪ್ರತಿ ದಿವಸ ನಾನು ಸೋಷಿಯಲ್ ಮೀಡಿಯಾಲು ಸಹ ನಾನು ನೋಡ್ತಾ ಇರ್ತೀನಿ, ಕಾರ್ಯಕ್ರಮಗಳ ಕಾರ್ಯಕ್ರಮಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು. ಆಮೇಲೆ ಈ ಖಾತಾ ನಿಜವಾಗ್ಲೂ ಕಂದಾಯ ಇಲಾಖೆಯಲ್ಲಿ ಒಂದು ದೂರದೃಷ್ಟಿ ಇಟ್ಕೊಂಡು ಒಂದು ಬಹಳ ವಿನೂತನವಾಗಿ ಅದನ್ನ ಒಂದು ಆ, ಮಾದರಿ ಒಬ್ಬ ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ. ನಾನು ಎಲ್ಲ ನಮ್ಮ ಕನ್ನಡಿಗರ ಕನ್ನಡಿಗರ ಪರವಾಗಿ ನಾನು ನಮ್ಮ ಕೃಷ್ಣ ಬೈರೇಗೌಡ ಅವರಿಗೆ ನಾನು ಧನ್ಯವಾದ ಹೇಳಬೇಕು ಅಂತ ನಾನು ಬಯಸ್ತೀನಿ. ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ ಹೇಳ್ತಾರೆ. ಅದನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಅನೇಕ ಜನ ಇವತ್ತು ಬಂದಿದ್ದೀರಿ. ಆ, ಮ- ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಮೆಂಬರ್ಶಿಪ್ ಸರ್ಟಿಫಿಕೇಟು, ಗಿಫ್ಟು ಮತ್ತೆ ಬೇರೆ ಬೇರೆ ಸ್ಟಾಲ್ಸ್ ಎಲ್ಲ ಇದೆ. ಮಕ್ಕಳು, ಮಹಿಳೆಯರು, ಹಿರಿಯರು ಎಲ್ಲರೂ ಸಹ ಇವತ್ತು ಬಂದಿದ್ದೀರಿ. ಆ, ಮುಂದೆನೂ ಅಷ್ಟೇ ತಮ್ಮ ಸಲಹೆ ಆಶೀರ್ವಾದ ಸದಾ ನಮ್ಮ ಅಣ್ಣ ಅಕ್ಕ ಅವ್ರ ಮೇಲೆ ಇರಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಮತ್ತೊಮ್ಮೆ ಅಣ್ಣ ಅವ್ರಿಗೆ ಮತ್ತೆ ಮೀನಾ ಮ್ಯಾಮ್ ಅವ್ರಿಗೆ ಕರೆದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.